ಹಾವೇರಿ ಕ್ಷೇತ್ರದಲ್ಲಿ ಟಿಕೆಟ್ ಘೋಷಣೆ ಆದಾಗಿನಿಂದಲೇ ಅಸಮಾಧಾನದ ಬಿಸಿಯನ್ನ ಎದುರಿಸ್ತಾ ಇರುವ ಬಿಜೆಪಿ ತನ್ನ ಭದ್ರಕೋಟೆಯಲ್ಲಿ ಈ ಬಾರಿ ಗೆಲ್ಲತ್ತಾ? ಅದರ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ವಿರುದ್ಧ ಕಣದಲ್ಲಿರುವ ಕಾಂಗ್ರೆಸ್ನ ಆನಂದ್ ಗಡ್ಡದೇವರ್ ಮಠ್ ಕೂಡ ಗೆಲುವಿನ ವಿಶ್ವಾಸ ಹೊಂದಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿಗಳು ಕೈ ಹಿಡಿಯತ್ತಾ? ಕ್ಷೇತ್ರವನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಕಾಂಗ್ರೆಸ್ ರಣತಂತ್ರ ಏನಿದೆ ನೋಡೋಣ. ನಮಸ್ಕಾರ, ಇದು ಲೋಕಸಮರ ವಿಶೇಷ ಕಾರ್ಯಕ್ರಮ. ಹಾವೇರಿ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರಗಳು ಒಟ್ಟು 8. ಅವುಗಳು ಯಾವ್ದ್ಯಾವ್ದು ಅಂತಂದ್ರೆ ಶಿರಹಟ್ಟಿ, ಗದಗ, ರೋಣ, ಹಾನಗಲ್, ಹಾವೇರಿ, ಬ್ಯಾಡಗಿ, ಹಿರೇಕೆರೂರು ಹಾಗೂ ರಾಣೆಬೆನ್ನೂರು. ಒಟ್ಟು 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರೇ ಇದ್ದಾರೆ. ಒಂದರಲ್ಲಿ ಮಾತ್ರ ಬಿಜೆಪಿ ಶಾಸಕರಿದ್ದಾರೆ. ಹಾವೇರಿ ಲೋಕಸಭಾ ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ ನೋಡೋದಾದ್ರೆ 17,77,877 ಮತದಾರರಿದ್ದಾರೆ. ಅದರಲ್ಲಿ ಪುರುಷರು 8,95,366 ಇದ್ರೆ ಮಹಿಳೆಯರು 8,82,430. ಇತರೆ ಮತದಾರರ ಸಂಖ್ಯೆ 81 ಇದೆ. ಹಾಗೆಯೇ ಜಾತಿವಾರು ಮತಗಳ ಅಂದಾಜು ವಿವರ ಹೇಗಿದೆ ಅಂತ ನೋಡಿದ್ರೆ ಅತಿ ಹೆಚ್ಚಿರೋದು ಲಿಂಗಾಯತರ ಸಂಖ್ಯೆಯಲ್ಲಿ ಸುಮಾರು 6,80,000 ಮಂದಿ ಇದ್ದಾರೆ. ಅನಂತರದಲ್ಲಿ ಬರೋದು ಮುಸ್ಲಿಮರು 2,95,000 ಮತದಾರರು ಸಿಗ್ತಾರೆ. ಅನಂತರ ಕುರುಬರು 2,70,000, SC ST ಜನಾಂಗದವರು 3,25,000, ಗಂಗಾಮತಸ್ಥರು 50,000, ಬ್ರಾಹ್ಮಣರು 45,000, ಮರಾಠರು 45,000, ಇತರೆ ಮತದಾರರ ಸಂಖ್ಯೆ 1,50,000 ಇದೆ. 2008ರಲ್ಲಿ ಕ್ಷೇತ್ರ ಮರುವಿಂಗಡಣೆ ಬಳಿಕ ರಚನೆಯಾದ ಹಾವೇರಿ ಕ್ಷೇತ್ರದ ಈವರೆಗಿನ 3 ಚುನಾವಣೆಗಳಲ್ಲಿ ಬಿಜೆಪಿನೇ ಗೆದ್ದಿರೋದು. ಬಿಜೆಪಿಯಿಂದ ಶಿವಕುಮಾರ್ ಉದಾಸಿ ಸತತ ಗೆಲುವನ್ನ ಇಲ್ಲಿ ದಾಖಲಿಸಿದ್ದಾರೆ. ಕಳೆದ ಚುನಾವಣೆಗಳಲ್ಲಿನ ಮತ ಹಂಚಿಕೆ ವಿವರಗಳನ್ನ ನಾವು ನೋಡುವುದಾದ್ರೆ 2019ರ ಚುನಾವಣೆಯಲ್ಲಿ ಬಿಜೆಪಿಗೆ ಸಿಕ್ಕಿದ್ದು 53.97% ಮತ, ಆದ್ರೆ ಕಾಂಗ್ರೆಸ್ಗೆ ಸಿಕ್ಕಿದ್ದು 42.85% ಮತ. ಹಾಗೆಯೇ ಅದಕ್ಕಿಂತ ಹಿಂದಿನ ಚುನಾವಣೆ 2014ರಲ್ಲಿ ಬಿಜೆಪಿ ಪಡ್ಕೊಂಡಿದ್ದು 50.79% ಮತ ಪ್ರಮಾಣ, ಕಾಂಗ್ರೆಸ್ ಪಡ್ಕೊಂಡಿದ್ದು 42.94% ಮತ ಪ್ರಮಾಣ. 2009ರ ಚುನಾವಣೆಯಲ್ಲಿ ಬಿಜೆಪಿ ಪಡ್ಕೊಂಡಿದ್ದು 49.33% ಮತ, ಆದರೆ ಕಾಂಗ್ರೆಸ್ಗೆ ಸಿಕ್ಕಿದ್ದು 39.25% ಮತ ಪ್ರಮಾಣ. ಕೈ ವಶವಾಗತ್ತಾ ಬಿಜೆಪಿಯ ಭದ್ರಕೋಟೆ? ಬಿಜೆಪಿಯ ಈ ಭದ್ರಕೋಟೆಯನ್ನ ಈ ಬಾರಿ ತನ್ನ ವಶಕ್ಕೆ ತೆಗೆದುಕೊಳ್ಳೇಬೇಕು ಅನ್ನೋ ಉದ್ದೇಶದೊಂದಿಗೆ ಕಾಂಗ್ರೆಸ್ ತಂತ್ರವನ್ನ ರೂಪಿಸ್ತಾ ಇದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಭಾರಿ ಗೆಲುವನ್ನು ಸಾಧಿಸಿರುವುದು ಕೂಡ ತನಗೆ ಪೂರಕ ಆಗಬಹುದು ಅನ್ನೋದು ಕಾಂಗ್ರೆಸ್ನ ಲೆಕ್ಕಾಚಾರ. ಧಾರವಾಡ ದಕ್ಷಿಣದಿಂದ ಬೇರ್ಪಟ್ಟು ಹಾವೇರಿ ಗದಗ ಕ್ಷೇತ್ರವಾಗುವ ಮುನ್ನ ಈ ಕ್ಷೇತ್ರ ಕಾಂಗ್ರೆಸ್ ಭದ್ರಕೋಟೆನೇ ಆಗಿತ್ತು. ಈ ಬಾರಿ ಶಿವಕುಮಾರ್ ಉದಾಸಿ ಬಿಜೆಪಿಯಿಂದ ಚುನಾವಣೆಗೆ ಸ್ಪರ್ಧೆ ಮಾಡದೇ ಇರೋದು ಕೂಡ ಕಾಂಗ್ರೆಸ್ಗೆ ಮತ್ತೊಂದು ಪೂರಕ ಅಂಶ ಆಗಬಹುದು ಅನ್ನೋ ಲೆಕ್ಕಾಚಾರಗಳು ಅವರೊಳಗೆ ನಡೀತಾ ಇದೆ.
ಬಿಜೆಪಿ ಈ ಬಾರಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರನ್ನ ಕಣಕ್ಕಿಳಿಸಿದೆ. ಇದರಿಂದ ಬಿಜೆಪಿಗೆ ಯಾವ ರೀತಿಯಲ್ಲಿ ಲಾಭ ಆಗಬಹುದು ಅನ್ನೋಕ್ಕಿಂತ ಹೆಚ್ಚಾಗಿ ಈಗದು ತೀವ್ರ ಅಸಮಾಧಾನದ ಬಿಸಿಯನ್ನ ಎದುರಿಸಬೇಕಾಗಿದೆ. ಪಕ್ಷದಲ್ಲಿನ ಹಲವು ಆಕಾಂಕ್ಷಿಗಳಿಗೆ ನಿರಾಸೆ ತಂದಿರುವ ತೀರ್ಮಾನ ಇದಾಗಿದೆ. ಮುಖ್ಯವಾಗಿ ಉದಾಸಿ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದ ಬಳಿಕ ಈಶ್ವರಪ್ಪ ಅವರು ತಮ್ಮ ಪುತ್ರ ಕಾಂತೇಶ್ಗೆ ಈ ಕ್ಷೇತ್ರದ ಟಿಕೆಟ್ ನೀಡುವಂತೆ ನಾಯಕರಿಗೆ ದುಂಬಾಲ್ ಬಿದ್ದಿದ್ರು. ಕಾಂತೇಶ್ ಅವರು ಒಂದ್ ಸುತ್ತಿನ ಪ್ರಚಾರವನ್ನು ಮಾಡಿದ್ರು. ಆದರೆ ಹೈಕಮಾಂಡ್ ಅವರ ಬೇಡಿಕೆಗೆ ಸೊಪ್ಪು ಹಾಕ್ಲಿಲ್ಲ. ಆ ನಂತರ ಅವರ ಬಂಡಾಯದ ನಡೆ ಬಗ್ಗೆನೂ ಪಕ್ಷ ಅಷ್ಟಾಗಿ ತಲೆ ಕೆಡಿಸ್ಕೊಂಡಿಲ್ಲ. ಹಾಗಿದ್ರೂ ಇದು ಕ್ಷೇತ್ರದಲ್ಲಿ ಬಿಜೆಪಿಗೆ ಹಿನ್ನಡೆ ಆಗೋದಕ್ಕೆ ಕಾರಣ ಆಗಬಹುದು ಅನ್ನೋ ಒಂದು ಲೆಕ್ಕಾಚಾರ ರಾಜ್ಯ ನಾಯಕರಲ್ಲಿ ಇದ್ದೇ ಇದೆ. ಈಗ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಕಣದಲ್ಲಿದ್ದು, ಅವರ ವಿರುದ್ಧ ಆನಂದ ಸ್ವಾಮಿ ಗಡ್ಡದೇವರಮಠ ಅವರನ್ನ ಕಾಂಗ್ರೆಸ್ ಕಣಕ್ಕಿಳಿಸಿದೆ. ಇಬ್ಬರ ನಡುವೆ ನೇರ ಹಣಾಹಣಿ ಇದೆ. ಬೊಮ್ಮಾಯಿ ಅವರಿಗೆ ಅಭ್ಯರ್ಥಿ ಆಗೋಕೆ ಮನ್ಸಿರ್ಲಿಲ್ಲ, ಆದ್ರೆ ಪಕ್ಷ ಬಿಡ್ಲಿಲ್ಲ. ಹಾಗಾಗಿ ಕೊನೆಗೆ ಅನಿವಾರ್ಯವಾಗಿ ಅವರು ಕಣದಲ್ಲಿದ್ದಾರೆ. ಗೆಲುವಿನ ವಿಶ್ವಾಸ. ಆನಂದ್ ಗಡ್ಡದೇವರಮಠ್ ಮೂಲತಃ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದವರು. ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಗಡ್ಡಯ್ಯ ಎಸ್ ಗಡ್ಡದೇವರಮಠ್ ಅವರ ಪುತ್ರ. ಹೀಗೆ ರಾಜಕೀಯ ಹಿನ್ನೆಲೆಯುಳ್ಳ ಅವರು ಹಾವೇರಿ, ಗದಗ ಕ್ಷೇತ್ರಗಳ ಜನರ ಜೊತೆ ಒಡನಾಟವನ್ನ ಹೊಂದಿದ್ದಾರೆ. 2008ರಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ರು. 2011ರಲ್ಲಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. 2019ರಿಂದಲೂ ಎಲ್ಲಾ ಚುನಾವಣೆಗಳಲ್ಲಿ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯೋನ್ಮುಖರಾಗಿದ್ದ ಅವರನ್ನ ಗುರುತಿಸಿರುವ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿಯನ್ನಾಗಿಸಿದೆ. ಗೆಲುವಿನ ವಿಶ್ವಾಸವನ್ನ ಅವರು ಹೊಂದಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿಗಳು ಪಕ್ಷದ ಕೈ ಹಿಡಿಯತ್ತೆ ಅನ್ನೋ ಭರವಸೆ ಅವರಿಗಿರೋದು. ಕಾಂಗ್ರೆಸ್ ಬಲವೇನು? ಕ್ಷೇತ್ರವನ್ನ ಈ ಬಾರಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ಸಜ್ಜಾಗ್ತಿರುವ ಕಾಂಗ್ರೆಸ್ ಗೆಲ್ಲೋ ಬಗ್ಗೆ ದೊಡ್ಡ ವಿಶ್ವಾಸವನ್ನೇ ಇಟ್ಕೊಂಡಿದೆ. ಇಲ್ಲಿ ತಳಮಟ್ಟದಿಂದಲೇ ಪಕ್ಷ ಸಂಘಟನೆ ಚುರುಕಾಗಿರೋದು ಕೂಡ ಅದಕ್ಕೆ ಪ್ಲಸ್ ಪಾಯಿಂಟ್ ಆಗಬಹುದು. ಪಕ್ಷದಲ್ಲಿ ಯಾವುದೇ ಅಸಮಾಧಾನ ಇಲ್ಲದೆ ಇರೋದ್ರಿಂದ ಒಗ್ಗಟ್ಟಾಗಿ ಚುನಾವಣೆ ಎದುರಿಸೋಕೆ ಅನುಕೂಲಕರ ವಾತಾವರಣ ಇದೆ. ಬಿಜೆಪಿಗೆ ತೊಡಕುಗಳೇನು? ಬಿಜೆಪಿಗೆ ಇದು ತನ್ನ ಭದ್ರಕೋಟೆ ಅನ್ನೋದು, ನರೇಂದ್ರ ಮೋದಿಯವರ ವರ್ಚಸ್ಸು ಇದೆ ಅನ್ನೋದು ಬಲವಾಗಬಹುದಾದ್ರೂ ಕೂಡ ಹಲವು ತೊಡಕುಗಳೂ ಇದೆ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಈ ಕ್ಷೇತ್ರವನ್ನ ನಿರ್ಲಕ್ಷ್ಯ ಮಾಡಲಾಯಿತು ಅನ್ನೋ ಅಸಮಾಧಾನ ಈ ಭಾಗದ ಜನರಲ್ಲಿದೆ. ಗದಗ ಹಾವೇರಿ ಭಾಗದ ನೀರಾವರಿ ಯೋಜನೆಯ ವೈಫಲ್ಯ, ರೈತಪರ ಯೋಜನೆಗಳ ಜಾರಿಯಲ್ಲಿ ಇಚ್ಛಾಶಕ್ತಿಯ ಕೊರತೆ, ಜಿಲ್ಲೆಯಲ್ಲಿ ಯಾವುದೇ ದೊಡ್ಡ ಕಾರ್ಖಾನೆಗಳು ಸ್ಥಾಪನೆ ಆಗದೇ ಇರೋದು, ಉದ್ಯೋಗಕ್ಕಾಗಿ ಯುವಕರು ಗುಳೆ ಹೋಗೋದು, ಅಭಿವೃದ್ಧಿಯಲ್ಲಿ ಅತೀ ಹಿಂದುಳಿದ ಕ್ಷೇತ್ರ ಅನ್ನೋ ಹಣೆಪಟ್ಟಿ, ಹಾವೇರಿಯನ್ನ ಕಾಡ್ತಿರುವ ಈ ಸಮಸ್ಯೆಗಳಿಗೆ ಈ ಹಿಂದಿನ ಸಂಸದರು ಪರಿಹಾರ ಕೊಡೋಕೆ ವಿಫಲರಾಗಿದ್ದಾರೆ ಅನ್ನೋ ಆರೋಪ ಬಿಜೆಪಿಗೆ ತೊಡಕಾಗಬಹುದು. ಸತತ ಅತಿವೃಷ್ಟಿ, ಅನಾವೃಷ್ಟಿಗೆ ಈ ಹಿಂದಿನ ಬಿಜೆಪಿ ಸರ್ಕಾರ ಸ್ಪಂದಿಸಿಲ್ಲ ಅನ್ನೋ ದೂರುಗಳು ಕೂಡ ಇದೆ. ಜೊತೆಗೆ ಈಗ ಟಿಕೆಟ್ ವಿಚಾರವಾಗಿ ಎದ್ದಿರುವ ಅಸಮಾಧಾನವು ಚುನಾವಣೆಯಲ್ಲಿ ಅದರ ವಿರುದ್ಧ ಪರಿಣಾಮ ಬೀರಿದ್ರೂ ಅಚ್ಚರಿ ಇಲ್ಲ. ಕಾಂಗ್ರೆಸ್ ಗ್ಯಾರಂಟಿಗಳ ಮುಂದೆ ಪರಿಣಾಮ ಬೀರಬಹುದಾದ ಯಾವ ಅಂಶಗಳನ್ನ ಬಿಜೆಪಿ ಜನರ ಮುಂದೆ ತೆಗೆದುಕೊಂಡು ಹೋಗುತ್ತೆ ಅನ್ನೋದರ ಮೇಲೆ ಸೋಲು ಗೆಲುವು ನಿರ್ಧಾರ ಆಗಲಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.